ಫ್ರೆಂಡ್, Punith Cooking Channel ಗೆ ಸ್ವಾಗತ. ಇವತ್ತು ಕಬಾಬ್ ಮಾಡೋದು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಹಾಯ್ ಫ್ರೆಂಡ್, ಇವತ್ತು ಕಬಾಬ್ ಮಾಡ್ತಾಯಿದ್ದೀನಿ ಬನ್ನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಕಬಾಬ್ ಪೌಡ್ರ್ ಹಾಕಿದ್ದೀನಿ ನೋಡಿ ಫ್ರೆಂಡ್. ಇದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತೇಜು ಕಬಾಬ್ ಪೌಡ್ರ್ ಹಾಕಿರೋದು ನಾನು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಫ್ರೆಂಡ್. ಇದು ಇದಕ್ಕೊಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ ಫ್ರೆಂಡ್. ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಫ್ರೆಂಡ್. ಒಂದೆರಡು ನಿಂಬೆಹಣ್ಣು ಹಾಕ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಎಲ್ಲ ಕಲ್ಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್. ಖಾರದ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ, ಕರಿಬೇವು ಸ್ವಲ್ಪ ಹಾಕ್ತಾಯಿದ್ದೀನಿ. ಕಲಿಸ್ತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಂಡ್ರೆ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ ಫ್ರೆಂಡ್. ಹುರಿತಾ ಇದ್ದೀನಿ ಕರಿಬೇವು. ಇದನ್ನು ಕಬಾಬ್ಗೆ ಪುಡಿ ಮಾಡಿ ಹಾಕ್ತೀನಿ ಫ್ರೆಂಡ್. ಇದು ನೋಡಿ ಫ್ರೆಂಡ್, ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೊಳ್ಳಿ. ಇದನ್ನು ಭಾಳ ಇದು ಮಾಡಬೇಡಿ, ಸೀದಿಸ್ಬೇಡ್ರಿ, ನೀಟಾಗಿ ಹುರ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಹುರಿತಾ ಇದ್ದೀನಿ ನಾನು. ತುಂಬ ಟೇಸ್ಟ್ ಇರುತ್ತೆ ಕಬಾಬು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್. ಇನ್ನೊಂದು ಸತಿ ಹೋಮ್ ಮೇಡ್ ಮೆಥಡ್ ನಾನು ಹೇಳ್ಕೊಂಡು ಕೊಡ್ತೀನಿ ಫ್ರೆಂಡ್. ಮನೇಲೇ ಯಾವ ರೀತಿ ಮಾಡೋದು ಕಬಾಬ್ ಪೌಡ್ರ್ ಅಂತ ಹೇಳ್ಕೊಂಡು ಕೊಡ್ತೀನಿ ನಾನು. ನೋಡಿ ಫ್ರೆಂಡ್, ಆಗಿದೆ ಇದು. ಆಫ್ ಮಾಡ್ಕೊತೀನಿ ಇವಾಗ. ನೋಡಿ ಫ್ರೆಂಡ್, ಎಲ್ಲ ಪುಡಿ ಮಾಡ್ಕೊಂಡಿದ್ದೀನಿ ಹುರಿದಿರೋದು. ಇದಕ್ಕೆ ಹಾಕ್ಕೊತೀನಿ. ಚಿಕನ್ ಹಾಕ್ತೀನಿ ಇದಕ್ಕೆ. ಬೋನ್ಲೆಸ್ ತೊಗೊಂಡಿದ್ದೀನಿ ನಾನು. ಒಂದು ಮುಕ್ಕಾಲು ಕೆ ಜಿ ಇದೆ ಫ್ರೆಂಡ್. ಒಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್. ಒಂದು ಸ್ವಲ್ಪ ಎಳ್ಳು ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್. ಎಲ್ಲ ಆಗಿದೆ. ಇದು ಕಲಸಿರೋದು. ಇದು ಇದು ಮ್ಯಾರಿನೇಟ್ ಆಗಬೇಕು. ಒಂದು ಅವರ್ ಬಿಡೋಣ ಇದನ್ನು. ನೋಡಿ ಫ್ರೆಂಡ್, ಕಬಾಬ್ ಕಲಸಿರೋದು ಈಗ ಒನ್ ಅವರ್ ಆಗಿದೆ. ನಾನು ಎಣ್ಣೆಲಿ ಕರಿತೀನಿ ಫ್ರೆಂಡ್. ಬಾಣಲಿ ಇಟ್ಟಿದ್ದೀನಿ ಫ್ರೆಂಡ್. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಸ್ಟವ್ ಹಚ್ಚಿದ್ದೀನಿ. ಎಣ್ಣೆ ಕಾಯ್ಲಿ ಫ್ರೆಂಡ್. ನೋಡಿ ಫ್ರೆಂಡ್, ಎಣ್ಣೆ ಕಾಯ್ದಿದೆ. ಕಬಾಬ್ ಬಿಡೋಣ ಇದಕ್ಕೆ.
ನೋಡಿ ಫ್ರೆಂಡ್, ಎಲ್ಲ ಇದಾಗ್ತಿದೆ. ಇದು ಬೇಯಲಿ ಚೆನ್ನಾಗಿ. ಆಗ್ತಾಯಿದೆ ಕಬಾಬು. ನೋಡಿ ಫ್ರೆಂಡ್, ಆಗಿದೆ ಇದು ಕಬಾಬು. ನೋಡಿ ಚೆನ್ನಾಗಿ ಬೆಂದಿದೆ. ತೆಗಿತಾ ಇದ್ದೀನಿ ಇದನ್ನು. ಇನ್ನೊಂದು ಒಬ್ಬೆ ಹಾಕ್ತೀನಿ ಇವಾಗ. ಆಗಿದೆ ಇದು, ಸರ್ವ್ ಮಾಡ್ತೀನಿ ಇವಾಗ. ನೋಡಿ ಫ್ರೆಂಡ್, ಕಬಾಬ್ ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್.